ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನಕ್ಕೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಇದು ಇಡೀ ದೇಶದಲ್ಲಿ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಮಾಡಿರುವಂಥದ್ದು. ಹಾಗೆಯೇ ಬಾಗಲಕೋಟೆಯಲ್ಲಿ ಸಹಿತ ಈ ಒಂದು ರಾಮಲಲ್ಲಾ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಪ್ರತಿನಿತ್ಯ ಅನೇಕ ಬೇರೆ ಬೇರೆ ಕಡೆ ಅನೇಕ ವಿವಿಧ ಧಾರ್ಮಿಕ ಆಚರಣೆಗಳು ನಡೆದಿರುವಂಥದ್ದು. ಇವತ್ತು ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂಥ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಬೆಳಿಗ್ಗೆಯಿಂದ ಒಂದೂರ ಎಂಟು ರಾಮನಾಮ ತಾರಕ ಹೋಮ ಆ, ಜರುಗ್ತಾ ಇದೆ. ಈಗ ನಾವು ಆ ಒಂದು ಕಲ್ಯಾಣ ಮಂಟಪದಲ್ಲಿದ್ದೇವೆ. ಬೆಳಿಗ್ಗೆಯಿಂದ ಆ, ಸುಮಾರು ಒಂದು ನೂರ ಎಂಟು ಜನ ಭಕ್ತರು, ರಾಮ ಭಕ್ತರು ದಂಪತಿಗಳ ಸಮೇತವಾಗಿ ಈ ಒಂದು ರಾಮನಾಮ ತಾರಕ ಆ, ಹೋಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಬಿ ಯು ಬಿ ಸಂಘದ ಕಾರ್ಯಾಧ್ಯಕ್ಷರು ಆ, ಆಗಿರುವಂಥ ಡಾಕ್ಟರ್ veeranna charantimath ಅವರ ನೇತೃತ್ವದಲ್ಲಿ ನಗರ ಬಿಜೆಪಿ ಘಟಕ ಈ ಒಂದು ಆ, ಹೋಮದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಹಾಗೆಯೇ ನಗರದ ಪಂಡಿತ ಬಿಂದುವಾಚಾರ್ಯ ನಾಗಸಂಪಗಿಯವರ ನೇತೃತ್ವದ ಒಂದು ಅರ್ಚಕರ ತಂಡ ಈ ಒಂದು ಹೋಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಈಗಾಗಲೇ ರಾಮ ಭಕ್ತ ಆ, ದ ಅನೇಕ ದಂಪತಿಗಳು ಬೆಳಿಗ್ಗೆಯಿಂದ ಈ ಒಂದು ಆ, ಹೋಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಈಗಾಗಲೇ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಹೋಮದ ಕಾರ್ಯ ನಡೆದಿರುವಂಥದ್ದು. ಅಂದರೆ ಒಂದು ಕಡೆ ರಾಮ ಮಂದಿರದಲ್ಲಿ ಆ, ರಾಮಲಲ್ಲ ಪ್ರತಿಷ್ಠಾಪನೆ ಆಗ್ತಾ ಇರತಕ್ಕಂಥದ್ದು, ಹಾಗೆಯೇ ಆ, ರಾಮ ಮಂದಿರದ ಜೊತೆಗೆ ಇಡೀ ನಾಡಿನಲ್ಲಿ ರಾಮರಾಜ್ಯ ಉದಯ ಆಗಬೇಕು, ಲೋಕ ಕಲ್ಯಾಣ ಆಗಬೇಕು, ಎಲ್ಲ ಭಕ್ತರು ಆ, ಅತ್ಯಂತ ಸುಖ ಶಾಂತಿ ನೆಮ್ಮದಿಯಿಂದ ಇರುವಂತ ಆಗಬೇಕು. ಈ ಒಂದು ಉದ್ದೇಶಕ್ಕಾಗಿ ಇವತ್ತು ರಾಮ ಭಕ್ತರು ಈ ಒಂದು ಅತ್ಯಂತ ಆ, ಶ್ರೇಷ್ಠವಾಗಿರ್ತಕ್ಕಂಥ ಆ, ರಾಮನಾಮ ತಾರಕ ಹೋಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈಗ ಬೆಳಿಗ್ಗೆಯಿಂದ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಹೋಮದ ಕಾರ್ಯ ನಡೆದಿರುವಂಥದ್ದು. ಹಾಗೆಯೇ ಹಲವು ದಶಕಗಳ ಆ, ಒಂದು ಭಕ್ತರ ಕನಸೇನಾಗಿತ್ತು, ರಾಮದ ಆ, ಮರ್ಯ- ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರನ ಮಂದಿರ ಆತನ ಜನ್ಮಸ್ಥಳವಾದಂಥ ಅಯೋಧ್ಯೆಯಲ್ಲಿ ಆಗಬೇಕು ಅನ್ನುವಂಥದ್ದು. ಅದಕ್ಕೆ ಈಗ ರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಅತ್ಯಂತ ಸಂಭ್ರಮ ಅಂತ ಹೇಳ್ಬೋದು. ಅದು ಒಂದು ರೀತಿಯಲ್ಲಿ ಈಗ ರಾಮ ಭಕ್ತರಿಗೆ ಇದುವೇ ದೀಪಾವಳಿ ಅನ್ನುವಂಥ ರೀತಿಯೊಳಗೆ ಎಲ್ಲ ಧಾರ್ಮಿಕ ಆಚರಣೆಗಳು ಅತ್ಯಂತ ಯಶಸ್ವಿಯಾಗಿ ನಡೀತವೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, vijayavani, bagalkot.